ಹಲೋ ಫ್ರೆಂಡ್ಸ್, ಇವತ್ತಿನ ಸಂಚಿಕೆಯಲ್ಲಿ ಏನಾಯಿತು ಅಂತ ನೋಡ್ಕೊಂಡು ಬರೋಣ ಬನ್ನಿ. ಸಂಧ್ಯಾ ಕಟಕಟೆಯಲ್ಲಿ ನಿಂತ್ಕೋತಾಳೆ. ಅರ್ಜುನ್ ಅವಳ ಹತ್ರ ಬಂದು, ಯಾಕೆ ಹೆದರ್ಕೋತಿದ್ದೀರಾ, ಆರಾಮಾಗಿರಿ, ನಿಮ್ಮ ಹೆಸರು ಅಂತಾನೆ. ನಿಮಗೆ ಗೊತ್ತಲ್ಲಣ್ಣ ಅಂತಾಳೆ ರಮ್ಯಾ. ಪರವಾಗಿಲ್ಲ, ಇನ್ನೊಂದ್ಸಲ ಹೇಳಿ ಅಂತಾನೆ ಅರ್ಜುನ್. ಸಂಧ್ಯಾ ಅಂತಾಳೆ ರಮ್ಯಾ. ಪೂರ್ತಿ ಹೆಸರು ಅಂತ ಅರ್ಜುನ್ ಅಂದಾಗ ಸಂಧ್ಯಾ ಬೆಟಗೇರಿ ಅಂತಾಳೆ ರಮ್ಯಾ. ಬೆಟಗಿರಿನಾ ಅಥವಾ ಬೆಟಗೆರೆನಾ ಅಂತಾನೆ ಅರ್ಜುನ್. ಏನು ಸರ್ ಇದು, ಅವಳನ್ನು ಮೊದಲನೇ ಪಾಯಿಂಟಲ್ಲಿ ನಡಗಿಸ್ತಿದ್ದಾರಲ್ಲ, ಅವಳಿಗೆ ಅವಳು ಊರ ಹೆಸರೇ ಸರಿಯಾಗಿ ಉಚ್ಚಾರಣೆ ಮಾಡೋಕ್ಕೆ ಬರ್ತಿಲ್ವಲ್ಲ ಸರ್ ಅಂತಾನೆ ಜೆ ಪಿ ಅಸಿಸ್ಟೆಂಟ್. ಹೇಳಿ ಸಂಧ್ಯಾ ಅಂತಾನೆ ಅರ್ಜುನ್. ಬೆಟಗೇರಿ ಸರ್ ಅಂತಾರೆ Ramya. Please note this your honour. Sandhya ಅವರು ಚಿಕ್ಕಂದಿನಿಂದ ಬೆಳೆದ ಊರನ್ನು ಹೆಂಗೆ ಉಚ್ಚಾರಣೆ ಮಾಡಬೇಕು ಅನ್ನೋದನ್ನೇ ಮರ್ತು ಬಿಟ್ಟಿದ್ದಾರೆ. ಸಂಧ್ಯಾ ಅವರ ಊರಿನ ಹೆಸರು ಬೆಟಗೆರೆ. ಇಲ್ಲಿ ಸಂಧ್ಯಾ ಬೆಟಗಿರಿಯವರೇ, ನಿಮ್ಮ ವಯಸ್ಸು ಅಂತಾನೆ ಅರ್ಜುನ್. ಇಪ್ಪತ್ತ್ಮೂರು ಅಂತಾಳೆ ರಮ್ಯಾ. ಅದನ್ನು ಮರ್ತು ಬಿಟ್ಟಿದ್ದೀರಾ, ಅಲ್ಲಿ ನಿಂತಿರೋದು ಯಾರು ಅಂತಾನೆ ಅರ್ಜುನ್. ಭಾರ್ಗವಿ ಅಂತಾಳೆ ರಮ್ಯಾ. ಸರಿ, ಇವರು ನಿಮ್ಮನ್ನು ಬ್ಲ್ಯಾಕ್ ಮೇಲ್ ಮಾಡಿಸಿ ಈ ಕೇಸ್ ಹಾಕ್ಸಿದ್ರಾ ಅಂತಾನೆ ಅರ್ಜುನ್. ಹೌದು ಅಂತಾಳೆ ರಮ್ಯಾ. ಯಾಕೆ ಅಂತಾನೆ ಅರ್ಜುನ್. ಅದೇ ವಿಕ್ಕಿ ಹತ್ರ ದುಡ್ಡಿಸ್ಕೊಳ್ಳೋಕ್ಕೆ ಅಂತಾಳೆ ರಮ್ಯಾ. ಆ ಕೇಸು ಕೋರ್ಟಲ್ಲಿ ನಿಲ್ಲದೆ ವಜಾ ಆಗೋಯ್ತಲ್ಲ, ನೀವು ಸತ್ರಿ ಅಂತ ಅಂತಾನೆ ಅರ್ಜುನ್. ಹಾಂ ಹೌದು ಅಂತಾಳೆ ರಮ್ಯಾ. ಇಷ್ಟೆಲ್ಲ ರಂಪಟಾದ್ಮೇಲೆ ಆಗಸ್ಟ್ ಹದಿನೆಂಟರ ತಡರಾತ್ರಿ ವಿಕ್ಕಿ ಫಾರ್ಮ್ ಹೌಸ್ಗೆ ನೀವ್ಯಾಕೆ ಹೋದ್ರಿ ಅಂತಾನೆ ಅರ್ಜುನ್. ನನಗೆ ರಕ್ಷಣೆ ಕೊಡಿ ಅಂತ ಕೇಳೋಕೆ ಹೋಗಿದ್ದೆ ಅಂತಾಳೆ Ramya. Please note this your honour. Sandhya ಅವರು ತಪ್ಪು ತಿಳ್ಕೊಬೇಡಿ, ಈ ಮೊದಲು ನೀವೇ ವಿಕ್ಕಿ ಮೇಲೆ ಸುಳ್ಳು ಕೇಸ್ ಹಾಕ್ಸಿದ್ರಿ, ಕೇಸ್ ಮುಗಿಯೋಷ್ಟರಲ್ಲಿ ನಿಮ್ಮನ್ನು ರಕ್ಷಣೆ ಮಾಡೋಷ್ಟು ಕ್ಲೋಸ್ ಆಗಿಬಿಟ್ರಾ? ಅಲ್ಲ, ಯಾಕೆ ಕೇಳ್ತಿದ್ದೀನಿ ಅಂದರೆ ಅಲ್ಲಿ ಕೇಸ್ ಮುಗಿಯೋಷ್ಟರಲ್ಲಿ ಅವರು ಕಡೆಯಿಂದ ತಪ್ಪಿಲ್ಲ ಅಂತಂದರೆ ಮಾನನಷ್ಟ ಮೊಕದ್ದಮೆ ಹಾಕೋದ್ರ ಬದಲು ನಿಮಗೆ ಸಪೋರ್ಟ್ ಮಾಡ್ತೀನಿ ಅಂದ್ರಲ್ಲ, ಅವ್ರ ದೊಡ್ಡತನದ ಬಗ್ಗೆ ಕೇಳಿ ತುಂಬ ಆಶ್ಚರ್ಯ ಆಯಿತು ಅಂತಾನೆ ಅರ್ಜುನ್. ಅವರಿಗೆ ಇದರಲ್ಲಿ ನಂದೇನು ತಪ್ಪಿಲ್ಲ, ಎಲ್ಲ ಭಾರ್ಗವಿಯರು ಮಾಡಿದ್ದು ಅಂತಲೇ ಅರ್ಥ ಆಯಿತು, ಅದಕ್ಕೆ ಪಾಪ ಅವ್ರು ನನಗೆ ರಕ್ಷಣೆ ಕೊಡ್ತೀನಿ ಅಂತಂದರು ಅಂತಾಳೆ ಸಂಧ್ಯಾ. ಎಲ್ಲ ಗಂಡಸರು ವಿಕ್ಕಿ ಅಷ್ಟೇ ಒಳ್ಳೆಯವರಾಗಿ ಬದಲಾಗಿದ್ದರೆ ಜಗತ್ತು ತುಂಬ ಚೆನ್ನಾಗಿರುತ್ತೆ. ಆದರೂ ಒಂದು ಡೌಟ್ ಇದೆ ಸಂಧ್ಯಾ, ಆವತ್ತಿನೂ ಕೋರ್ಟಲ್ಲಿ ತೀರ್ಪು ಬಂದಿರಲಿಲ್ಲ, ತಪ್ಪು ನಿಮ್ಮದು ಅಥವಾ ವಿಕ್ಕಿಯವರದ್ದ ಅಂತ ನಿರ್ಧಾರನೂ ಆಗಿರಲಿಲ್ಲ. ಅದೇ ಟೆನ್ಷನಲ್ಲಿ ವಿಕ್ಕಿಯವರು ಅವ್ರ ಫ್ರೆಂಡ್ಸ್ ಜೊತೆ ಮದ್ಯಪಾನ ಮಾಡ್ತಿದ್ರು ಅಂತ ನಮ್ಮ ಜೆ ಪಿ ಸರ್ ಹೇಳಿದರು. ಅದೇ ಅವ್ರು ನಿಮ್ಮ ವಿಷಯದಲ್ಲಿ ಕನಕರ ತೋರಿಸಿದ್ದು ಆಶ್ಚರ್ಯ ಆಗ್ತಿದೆ. ಸರಿ ಅಮ್ಮ, ನಿನ್ನ ಮಾತನ್ನು ನಂಬ್ತೀನಿ. ನಿಮಗೆ ಅಷ್ಟು ಬೇಕಾದಷ್ಟು ನಿಮ್ಮನ್ನು ರಕ್ಷಣೆ ಮಾಡೋರು ನಿಮ್ಮನ್ನು ಕಂಡು ಕೋಪದಲ್ಲಿ ರೋಡ್ ಯಾಕೆ ಹಿಡ್ಕೊಂಡು ಬಂದರು, ಅದನ್ನು ನೋಡಿ ನೀವ್ಯಾಕೆ ಓಡಿ ಹೋದ್ರಿ? ಹೋ ಎಸ್, ಆ ಎಲ್ಲಿ ಪ್ಲ್ಯಾನ್ ಎಲ್ಲ ಭಾರ್ಗವಿ ಅವರೇ ಮಾಡಿದ್ದಲ್ವಾ ಅಂತಾನೆ ಅರ್ಜುನ್. ಹೌದು ಅಂತಾಳೆ ಸಂಧ್ಯಾ. ಅಂದರೆ ಆ ಪ್ಲ್ಯಾನಿಂಗ್ ಮಾಡೋ ಟೈಮಲ್ಲಿ ನೀವು ಅವ್ರ ಜೊತೆ ಇದ್ರಿ ಅಂತಾನೆ ಅರ್ಜುನ್. ಹೌದು ಅಂತಾಳೆ ರಮ್ಯಾ. ಅವರು ನಿಮ್ಮನ್ನು ಹೆದರಿಸಿ ಬೆದರಿಸಿ ನಿಮ್ಮ ಮೇಲೆ ಕೇಸ್ ಹಾಕ್ಸಿದ್ರು ಅಲ್ವಾ ಸಂಧ್ಯಾ ಅವರೇ? ಗ್ಯಾರಂಟಿ ಅಲ್ವಾ, ಭಾರ್ಗವಿ ಅವರೇ ನಿಮ್ಮ ಮೇಲೆ ಕೇಸ್ ಹಾಕಿದ್ರು ಅಲ್ವಾ ಅಂತಾನೆ ಅರ್ಜುನ್. ಹೌದು ಅಂತಾಳೆ Ramya. Please note this your honour ಅಂತಾನೆ ಅರ್ಜುನ್. ಸರ್, ಸಂಧ್ಯಾ ಮೇಡಮ್ನ ಕನ್ಫ್ಯೂಸ್ ಮಾಡ್ತಿದ್ದಾರೆ ಅನ್ನಿಸ್ತಿದೆ ಅಂತಾನೆ ಜೆ ಪಿ ಅಸಿಸ್ಟೆಂಟ್. ನನ್ನ ಕನ್ಫ್ಯೂಷನ್ ಏನಂದರೆ, ನೀವು ಸತ್ರಿ ಅಂತ ಒಂದು ಡೆಡ್ ಬಾಡಿ ಸಿಕ್ತು, ಅದು ನಿಮ್ಮ ಹತ್ರ ಭಾರ್ಗವಿಯವರು ಆಡಿಸಿದ ನಾಟಕ ಅಲ್ವಾ? ಆ ಡೆಡ್ ಬಾಡಿ ನೀವಲ್ಲ ಅಂತಂದಮೇಲೆ ಮತ್ತೆ ಇನ್ಯಾರದ್ದು ಅಂತಾನೆ ಅರ್ಜುನ್. ಅದು ಅದು ಅಂತಾಳೆ ರಮ್ಯಾ. ಕರೆಕ್ಟ್, ನಿಮ್ಮ ಹತ್ರ ನಾಟಕ ಮಾಡಿಸಿದ್ದಲ್ವಾ, ಮರ್ತ್ಬಿಟ್ಟೆ ಅಂತಾನೆ ಅರ್ಜುನ್. ಇಲ್ಲೇ ಇಲ್ಲ, ನಾನು ಆ ನಾಟಕ ಆಡೋಕ್ಕೆ ಒಪ್ಪಿರಲಿಲ್ಲ ಅಂತಾಳೆ ರಮ್ಯಾ. ನೀವು ಒಪ್ಪಿಲ್ಲ ಅಂತಂದರೆ ಆ ಸಾವು ಹೇಗಾಯಿತು? Your honour, Sandhya dead body ಹತ್ರ ಸಿಕ್ಕಂಥ ಸಾಕ್ಷಿ ಸಂಧ್ಯಾ ಡಿ ಎನ್ ಎ ಶಾಂಪಲ್ನ ಹೋಲುತ್ತೆ. ಇವರು ಅವರಲ್ಲ ಅಂದ ಅಂದಮೇಲೆ ನ್ಯಾಯಾಲಯ ಡಿ ಎನ್ ಎ ಟೆಸ್ಟ್ ಮಾಡೋಕ್ಕೆ ಅನುಮತಿ ಕೊಡಬೇಕು ಅಂತ ಕೇಳ್ಕೊತೀನಿ. ಓಕೆ, ನೀವು ಹೇಳೋ ಪ್ರಕಾರ ಭಾರ್ಗವಿ ಅವರೇ ನಿಮ್ಮ ಹತ್ರ ಸಾವಿನ ನಾಟಕ ಆಡಿಸಿದ್ರು ಸರಿ, ಆ ಸಾವಿನ ನಾಟಕನ ಹೇಗೆ ಪ್ಲ್ಯಾನ್ ಮಾಡಿದರು ಅಂತ ಸ್ವಲ್ಪ ವಿವರವಾಗಿ ಹೇಳ್ತೀರಾ? ಅಂದರೆ ಎಲ್ಲಿ, ಯಾವಾಗ, ಯಾವ ಸ್ಥಳದಲ್ಲಿ ಹೇಗೆ ಪ್ಲ್ಯಾನ್ ಮಾಡಿದರು? ಆ ಪ್ಲ್ಯಾನ್ ಮಾಡಬೇಕಾದ್ರೆ ನಿಮ್ಮ ಜೊತೆ ಬೇರೆ ಯಾರಾದರೂ ಇದ್ರಾ ಅಥವಾ ನೀವು ಭಾರ್ಗವಿ ಮಾತ್ರನಾ? ಈ ನಿಮ್ಮ ಮೌನನ ನಿಮ್ಮ ಉತ್ತರ ಅಂತ ಪರಿಗಣಿಸ್ಲಾ? ಪೊಲೀಸ್ ಹತ್ರ ನೀವೊಂದು ಸ್ಟೇಟ್ಮೆಂಟ್ ಕೊಟ್ರಿ, ನೀವು ಈ ಕೇಸ್ ಹಾಕಿದಾಗ ಶಕ್ತಿಪ್ರಸಾದ್ ಅವರು ಮಾನಹಾನಿ ಆಗೋದು ಬೇಡ, ಅವ್ರ ಬದಲಾಗಿ ದುಡ್ಡು ಕೊಡ್ತೀನಿ ಅಂದರು ಅಂತ, ಹೌದಾ ಅಂತಾನೆ ಅರ್ಜುನ್. ಹಾಂ ಅಂತ ತಲೆ ಅಲ್ಲಾಡಿಸ್ತಾಳೆ Ramya. Note this your honour, ಇದೇ ಸಂಧ್ಯಾ ಹೇಳ್ತಾರೆ ಭಾರ್ಗವಿಯವರು ದುಡ್ಡಿಗೋಸ್ಕರ ಇದೆಲ್ಲ ಮಾಡಿಸಿದ್ರು ಅಂತ ಅಲ್ವಾ? ಭಾರ್ಗವಿಯವರೇ, ದುಡ್ಡಿಗೋಸ್ಕರ ಇದನ್ನೆಲ್ಲ ಮಾಡೋದಾಗಿದ್ದರೆ ಶಕ್ತಿ ಪ್ರಸಾದ್ ಅವರೇ ದುಡ್ಡು ಕೊಡ್ತೀನಿ ಅಂದ್ರಲ್ಲ, ಧಾರಾಳವಾಗಿ ತಗೋಬೋದಿತ್ತಲ್ಲ. ಭಾರ್ಗವಿಯವರು ಕೇಸ್ ನಡೆಸ್ಕೊಂಡು ಇಷ್ಟು ದೂರ ಯಾಕ್ರಿ ಬಂದರು? ಶಕ್ತಿ ಪ್ರಸಾದ್ ಅವರು ಹತ್ರ ದುಡ್ಡು ಸೆಟ್ಲ್ಮೆಂಟ್ ಮಾಡಿಕೊಂಡು ಆರಾಮಾಗಿರ್ತಿದ್ರು. Your honour, it's clear, ಭಾರ್ಗವಿಯವರು ಒಬ್ಬ ಪ್ರಾಮಾಣಿಕ ಲಾಯರ್. ಒಂದು ಹೆಣ್ಣು ಇನ್ನೊಂದು ನೊಂದ ಹೆಣ್ಣಿಗೋಸ್ಕರ ಧ್ವನಿ ಎತ್ತಿ ಎಲ್ಲರನ್ನ ಎದುರು ಹಾಕ್ಕೊಂಡು ಇಷ್ಟು ದೂರ ಬಂದು ಇವತ್ತು ಇಲ್ಲಿ ನಿಂತಿದ್ದಾರೆ. ಭಾರ್ಗವಿಯವರು ರೆಪ್ಯುಟೇಷನ್ ಹಾಳು ಮಾಡೋದಕ್ಕೆ ಅಪೋನೆಂಟ್ ಲಾಯರ್ ಅವರು ಇವ್ರ ಹತ್ರ ನಾಟಕ ಆಡಿಸಿರ್ಬಹುದಲ್ವಾ ಅಂತಾನೆ ಅರ್ಜುನ್. ಅಬ್ಜೆಕ್ಷನ್ my lord, ಇವ್ರು ಏನು ಮಾತಾಡ್ತಿದ್ದಾರೆ ಅಂತ ಅರ್ಥ ಏನಾದರೂ ಇದೆಯಾ ಇವರಿಗೆ ಅಂತ ಜೆ ಪಿ ಮುಂದೆ ಬರ್ತಾರೆ. ಅಬ್ಜೆಕ್ಷನ್ ಹಾಕೋಕ್ಕೂ ಮುಂಚೆ ನಿಮ್ಮ ಕ್ಲೈಂಟ್ನ ನನ್ನ ಕ್ಲೈಂಟ್ ಆಡಿಸಿದ ನಾಟಕದ ಬಗ್ಗೆ ವಿವರಣೆ ಕೊಡೋದಕ್ಕೆ ಹೇಳಿ ಮಿಸ್ಟರ್ ಜಯಪ್ರಕಾಶ್ ಪಾಟೀಲ್ ಅಂತಾನೆ ಅರ್ಜುನ್. My lord, ಸಂಧ್ಯಾ ಅವರು ಈಗಷ್ಟೇ ಕೋಮಾದಿಂದ ಎದ್ದು ಬಂದಿದ್ದಾರೆ, ಹಾಗಾಗಿ ಅವರಿಗೆ ಸ್ವಲ್ಪ ಮರೆವು ಸ್ಟಾರ್ಟ್ ಆಗಿದೆ, ಅದಕ್ಕೋಸ್ಕರ ಅವರಿಗೆ ಇಷ್ಟೊಂದು ಸ್ಟ್ರೆಸ್ ಕೊಡಬಾರ್ದು ಅಂತ ತಮ್ಮಲ್ಲಿ ಕೇಳ್ಕೊತೀನಿ ಅಂತಾರೆ ಜೆ ಪಿ. ನನ್ನ ಪರವಾಗಿ ಸ್ಟ್ರೆಸ್ ಬಗ್ಗೆ ಮಾತಾಡಿದ್ದಕ್ಕೆ thank you J P sir. Sandhya ಅವ್ರ ತಲೆಗೆ ಪೆಟ್ಟು ಬಿದ್ದಿರೋದ್ರಿಂದ ಮೆಮೊರಿ ಲಾಸ್ ಶುರುವಾಗಿದೆ, ಹಾಗಾಗಿ ಹಿಂದೆ ನಡೆದ ಘಟನೆಗಳು ಅವರಿಗೆ ಸ್ಪಷ್ಟವಾಗಿ ನೆನಪಿಲ್ಲ. ಆಗಸ್ಟ್ ಹದಿನೆಂಟರ ರಾತ್ರಿ ಮತ್ತು ಹತ್ತೊಂಬತ್ತರ ಮುಂಜಾನೆ ನಿಜವಾಗ್ಲೂ ಏನು ನಡೀತು ಅನ್ನೋದ್ರ ಬಗ್ಗೆ ತನಿಖೆ ಆಗಬೇಕು. ಅದರಲ್ಲಿ ಭಾರ್ಗವಿಯವರು ಇನ್ವಾಲ್ವ್ ಆಗಿದ್ರಾ ಇಲ್ವಾ ಅನ್ನೋ ತನಿಖೆ ಕೂಡ ಆಗಬೇಕು. Your honour, ಇವರಿಗಾಗಿರೋ ಸ್ಟ್ರೆಸ್ಸಿಂದ ಪಾಪ ಇವರಿಗೆ ಏನೂ ನೆನಪಿಲ್ಲ. ಈ ಸ್ಟ್ರೆಸ್ಸಲ್ಲಿ ಕೊಡೋ ಸ್ಟೇಟ್ಮೆಂಟ್ಗಳು ಅಲ್ಲಿ ಇಲ್ಲಿ ಆಗಿರ್ಬೋದಲ್ವಾ? I mean ಅಂದಾಗ ಅಂದಾಜು ಆಗಿರ್ಬೋದಲ್ವಾ? ಮಹಾಸ್ವಾಮಿ, ಈಕೆಗೆ ಸರಿಯಾದ ಚಿಕಿತ್ಸೆ ಕೊಟ್ಟು ಸ್ಟ್ರೆಸ್ಸಿಂದ ಹೊರಗಡೆ ತಂದು ಆಮೇಲೆ ವಿವರಣೆ ಮಾಡಬೇಕು ಅಂತ ಕೇಳ್ಕೊತೀನಿ. ಹಾಗಾಗಿ ಭಾರ್ಗವಿ ಅವರನ್ನು ನ್ಯಾಯಾಂಗ ಬಂಧನದಿಂದ ಬಿಡುಗಡೆ ಮಾಡಬೇಕು ಅಂತ ಕೇಳ್ಕೊತೀನಿ ಅಂತ ಬೇಲ್ ಅಪ್ಲಿಕೇಶನ್ನ ಕೊಟ್ಟು, ಇದು ಅವ್ರ ಪರವಾಗಿ ನಾನು ಅಪ್ಲೈ ಮಾಡ್ತಿರೋ bail papers, that's all your honour ಅಂತ ಅರ್ಜುನ್ ಕೂತ್ಕೋತಾನೆ. ಜೆ ಪಿ ಸರು ಹೋಗಿ ಕೂತ್ಕೋತಾರೆ. ವಾದ ವಿವಾದವನ್ನು ಪರಿಶೀಲಿಸಿದ ನಂತರ ಆಗಸ್ಟ್ ಹದಿನೆಂಟರ ಘಟನೆಯ ಬಗ್ಗೆ ಸೂಕ್ತ ತನಿಖೆ ಆಗಬೇಕು ಹಾಗೂ ಭಾರ್ಗವಿ ಅವರಿಗೆ ಬೇಲನ್ನು ಕೊಡಬೇಕು ಅಂತ ನ್ಯಾಯಾಲಯ ಆದೇಶಿಸುತ್ತದೆ ಅಂತಾರೆ ಜಡ್ಜ್. ಆಗ ಭಾರ್ಗವಿ ಖುಷಿಯಿಂದ ಕೈ ಮುಗಿತಾಳೆ. ರವಿ, ಪ್ರತಾಪ್ ಖುಷಿ ಆಗ್ತಾರೆ. ಸರ್ ಬೇಲ್ ಸಿಕ್ತಲ್ಲ ಸರ್ ಅಂತಾನೆ ಜೆ ಪಿ ಅಸಿಸ್ಟೆಂಟ್. ನಂತರ ಕೋರ್ಟ್ ಹೊರಗಡೆ ರಮ್ಯ ನಿಂತ್ಕೊಂಡು ಇಲ್ಲೇ ಇರೋಕೆ ಹೇಳಿದ್ರಲ್ಲ, ಎಲ್ಲಿ ಹೋದ್ರು ಅಂತ ನೋಡುವಾಗ ರವಿಯವರು ಬಂದು, ಸಂಧ್ಯಾ ಆರಾಮಾಗಿದೆಯಲ್ಲಮ್ಮ, ಸಂಧ್ಯಾ ನಿನಗೇನೂ ಆಗಿಲ್ಲ ಅಂತ ನಾನು ಸಂತೋಷ ಪಡಬೇಕೋ ಇಲ್ಲ ನಮ್ಮ ಭಾರ್ಗವಿ ವಿರುದ್ಧವಾಗಿ ನಿಂತಿದ್ಯಾ ಅಂತ ದುಃಖ ಪಡಬೇಕು ಒಂದೂ ಗೊತ್ತಾಗ್ತಿಲ್ಲ ಕಣಮ್ಮ. ಯಾಕಮ್ಮ ಇದೆಲ್ಲ ಮಾಡ್ತಿದ್ಯಾ? ನಿನ್ನೆ ಕೇಳ್ತಿರೋದು ಹೇಳು, ಯಾಕಮ್ಮ ನೀನು ಜೆ ಪಿ ಕಡೆ ಹೋದೆ? ಅವರೇನಾದರೂ ನಿನ್ನ ಹೆದರಿಸಿದ್ರಾ ಅಂತಾರೆ. ಅಲ್ಲ ನೀವ್ಯಾರು ಅಂತಾಳೆ ರಮ್ಯಾ. ನಾನ್ಯಾರು ಅಂತ ನಿನಗೆ ಗೊತ್ತಿಲ್ವಾ ಅಂತಾರೆ ರವಿ. ಇಲ್ಲ ಅಂತಾಳೆ ರಮ್ಯಾ. ಆಗ ಭಾರ್ಗವಿ ಅಲ್ಲಿಗೆ ಬರ್ತಾಳೆ. ಅಯ್ಯೋ ನನಗೆ ಯಾಕೆ ಏನು ನೆನಪಾಗ್ತಿಲ್ಲ, ಅಯ್ಯೋ ತಲೆನೋವು ತುಂಬ ನೋವ್ತಿದೆ ಅಮ್ಮ ಅಂತ ಅಲ್ಲಿಂದ ಹೋಗ್ತಾಳೆ ರಮ್ಯಾ. ಸಂಧ್ಯಾ ಸಂಧ್ಯಾ ಅಂತ ಕರೀತಾರೆ ರವಿ. ಇಲ್ಲೇನು ನಡೀತಿದೆ ಪುಟ್ಟಿ? ಅವಳಿಗೆ ನಾನ್ಯಾರು ಅಂತಲೇ ಗೊತ್ತಿಲ್ಲ. ಕೇಸ್ ನಿನ್ನ ವಿರುದ್ಧವಾಗಿ ತಿರುಗೋ ಹಾಗೆ ಮಾಡಿದಾಳೆ, ನಿಜವಾಗ್ಲೂ ಅವಳಿಗೆ ಎಲ್ಲ ಮರೆತು ಹೋಗ್ಬಿಟ್ಟಿದ್ಯಾ ಅಂತಾರೆ ರವಿ. ಸುಳ್ಳಿನ ಮೋಡ ಸತ್ಯನ ಮರೆಮಾಚಿದೆ ಅಪ್ಪ, ಇಷ್ಟರಲ್ಲೇ ಅದು ಕರಗುತ್ತೆ. ಇವಾಗ ನಾನು ಹೊರಗೆ ಬಂದಿದ್ದೀನಲ್ಲ, ನಾನೆಲ್ಲ ನೋಡ್ಕೋತೀನಿ, ನೀವೇನು ಚಿಂತೆ ಮಾಡಬೇಡಿ ಅಪ್ಪ ಅಂತಾಳೆ ಭಾರ್ಗವಿ. ಈಚೆ ಜೆ ಪಿ ಕಾರ್ ಹತ್ರ ನಿಂತಿರ್ತಾರೆ. ಆಗ ಅರ್ಜುನ್ ಬರ್ತಾನೆ. ಏನು ಅರ್ಜುನ್, ನೀವು ಅಪ್ಪನೇ ದೇವರು, ಅಪ್ಪನೇ ರೋಡ್ ಮಾಡ ರೋಡ್ ಮಾಡಲ್ಲ ಅಂತ ಅಂದ್ರಿ, ಇವತ್ತು ನೋಡಿದರೆ ನಿಮ್ಮ ಅಪ್ಪನ ವಿರುದ್ಧನೇ ತಿರುಗಿ ಬಿದ್ದಿದ್ದೀರಾ, ನೀವು ಈ ಥರ ಮಾಡ್ತೀರಾ ಅಂತ ನಾನು ಅಂದ್ಕೊಂಡಿರಲಿಲ್ಲ ಅಂತಾನೆ ಜೆ ಪಿ ಅಸಿಸ್ಟೆಂಟ್. ನಾನು ಡ್ಯಾಡ್ ವಿರುದ್ಧ ನಿಂತಿಲ್ಲ, ನಾನು ನನ್ನ ಹೆಂಡತಿ ಪರವಾಗಿ ನಿಂತಿದ್ದೀನಿ, ಎರಡಕ್ಕೂ ತುಂಬ ವ್ಯತ್ಯಾಸ ಇದೆ ಅಂತಾನೆ ಅರ್ಜುನ್. ನಡೆದಿರೋ ಘಟನೆ ಏನೇ ಇರಲಿ, ಇವತ್ತು ನನಗೆ ಭಾರ್ಗವಿ ಬಗ್ಗೆ ಹೆಮ್ಮೆ ಅನ್ನಿಸ್ತಿದೆ ಅಂತಾರೆ ಜೆ ಪಿ. ಹೆಮ್ಮೆನಾ? ಯಾಕೆ ಸರ್ ಅಂತಾರೆ J P assistant. You looking good. ಇಷ್ಟು ವರ್ಷ ನಾನು ಎಷ್ಟೇ ಹೇಳಿದರೂ ಲಾಯರ್ ಆಗಿ ನನ್ನ ಮುಂದೆ ಬರಲೇ ಇಲ್ಲ, ಪ್ರಾಕ್ಟೀಸ್ ಮಾಡೋಕ್ಕೆ ಒಪ್ಕೊಳ್ಳೇ ಇಲ್ಲ. ಆದರೆ ಇವತ್ತು ನನ್ನ ಕೈಲಿ ಆಗದೇ ಇರೋ ಕೆಲಸನ ಭಾರ್ಗವಿ ಮಾಡಿ ತೋರಿಸಿದಾಳೆ, ಇದಕ್ಕೆ ನಾನು ಅವಳಿಗೆ thanks ಹೇಳಬೇಕು. ಆಯಿತು ಮಗನೇ, ಅದೆಷ್ಟು ಪ್ರಯತ್ನ ಪಡ್ತೀಯೋ ಪಡು, ನಿನ್ನ ಹೆಂಡ್ತಿನ ಹೇಗೆ ಉಳಿಸ್ಕೋತೀಯೋ ನಾನು ನೋಡ್ತೀನಿ ಅಂತ ಕೆನ್ನೆ ತಟ್ತಾರೆ ಜೆ ಪಿ. ಯಾವತ್ತಿದ್ರೂ ಸತ್ಯ ಆಚೆ ಬರಲೇಬೇಕಲ್ವ ಡ್ಯಾಡ್? ನಾನು ಈ ಕಪ್ಪು ಕೋಟ್ ಹಾಕಿರೋದು ಭಾರ್ಗವಿನ ಕಾಪಾಡೋಕೆ ಮಾತ್ರ ಅಲ್ಲ, ನಿಮ್ಮ ಕಡೆಯಿಂದ ಆಗ್ತಾ ಇರೋ ತಪ್ಪನ್ನು ತಿದ್ದೋಕೆ. ನನ್ನ ಹೀರೋ ನೀವು, ನನ್ನ ಹೀರೋ ತಪ್ಪು ಮಾಡೋದನ್ನು ನಾನು ನೋಡಿಕೊಂಡು ಸುಮ್ಮನೆ ಇರಲ್ಲ. ನೀವು ಭಾರ್ಗವಿ ಇಬ್ಬರು ನನ್ನ ಎರಡು ಕಣ್ಣ ಇದ್ದ ಹಾಗೆ, ಒಂದು ಕಣ್ಣಿಗೆ ಬೆಣ್ಣೆ ಇನ್ನೊಂದು ಕಣ್ಣಿಗೆ ಸುಣ್ಣ ಹಚ್ಚೋನಲ್ಲ ನಾನು. ನೋಡ್ತಾ ಇರಿ, ನಾನು ನಿಮ್ಮನ್ನು ಉಳಿಸ್ಕೊಂಡೇ ಉಳಿಸ್ಕೋತೀನಿ, ಅವತ್ತು ನೀವು ನನ್ನ ಮಗ ಹೇಳಿದ್ದೇ ಸರಿ ಅಂತ ಹೇಳ್ತೀರಾ ಅಂತ ಅರ್ಜುನ್ ಅಲ್ಲಿಂದ ಹೋಗ್ತಾನೆ. ಖುಷಿಯಿಂದ ಜೆ ಪಿ ಅರ್ಜುನ್ನೇ ನೋಡ್ತಾರೆ. ಈಚೆ ಭಾರ್ಗವಿ ಮುಂದೆ ವಿಜಯ್ ಬರ್ತಾನೆ. ತುಂಬ ಖುಷಿ ಪಡಬೇಡಿ ಮೇಡಮ್, ಇವತ್ತೇನೋ ತಪ್ಪಿಸ್ಕೊಂಡ್ಬಿಟ್ರಿ, ಆದರೆ ಶಕ್ತಿ ಪ್ರಸಾದ್ ಬಗ್ಗೆ ನಿಮಗೆ ಗೊತ್ತಿಲ್ಲ, ನೆಕ್ಸ್ಟ್ ಹಿಯರಿಂಗ್ನಲ್ಲಿ ಪರ್ಮನೆಂಟಾಗಿ ಜೈಲಿಗೆ ಬಂದೇ ಬರ್ತೀರಾ ನೋಡ್ತೀರಿ ಅಂತಾನೆ. ವಿಜಯ್ ಅವರೇ, ನಾನು ನೋಡ್ತಾನೆ ಇದ್ದೀನಿ ನೀವು ಆಡ್ತಾ ಇರೋ ಮೋಸದ ಆಟಗಳನ್ನೆಲ್ಲ ಸ್ಪಷ್ಟವಾಗಿ ಕಾಣಿಸ್ತಿದೆ. ಯಾವುದಕ್ಕೂ ನಿಮ್ಮ ಸೆಲ್ನ ಶುದ್ಧವಾಗಿಟ್ಟಿರಿ, ಯಾರೇ ಗೊತ್ತು ನಾನೇ ಮತ್ತೆ ಬರ್ತೀನೋ ಅಥವಾ ನೀವೇ ಒಳಗೆ ಹೋಗೋ ಪ್ರಸಂಗ ಬರುತ್ತೋ ನೋಡೋಣ ಅಂತಾಳೆ ಭಾರ್ಗವಿ. ಆಗ ವಿಜಯ್ ಅಲ್ಲಿಂದ ಹೋಗ್ತಾರೆ. ಆಗ ಅರ್ಜುನ್ ಭಾರ್ಗವಿ ಮುಂದೆ ಬರ್ತಾನೆ. ಭಾರ್ಗವಿ ಖುಷಿಯಿಂದ, ನನ್ನ ಉಳಿಸ್ಕೊಳ್ಳೋಕೆ ತುಂಬ ಪ್ರಯತ್ನ ಪಡ್ತಿದ್ದೀರಾ ಅಂತ ನನಗೆ ಗೊತ್ತಿತ್ತು ಪಾರ್ಥ, ನೀನು ಲಾ ಮಾಡಿದ್ಯಾ, ಪ್ರಾಕ್ಟೀಸ್ ಮಾಡುವಂತ ಜೆ ಪಿ ಸರ್ ಅಷ್ಟು ಸಲ ಹೇಳಿದರು, ಕೇಳದೆ ಇದ್ದಿದ್ದು ನೀವು ನನಗೋಸ್ಕರ ಈಗ ಬರ್ತೀರಾ ಅಂತ ನಾನು ಅಂದ್ಕೊಂಡಿರಲಿಲ್ಲ ಪಾರ್ಥ ಅಂತಾಳೆ ಭಾರ್ಗವಿ. ಇಷ್ಟು ದಿನ ಆ ಅನಿವಾರ್ಯತೆ ಬಂದಿರಲಿಲ್ಲ. ಯಾವತ್ತೂ ನಾನು ಅಪ್ಪನ್ನ ಮೀರಿ ಬೆಳಿಬೇಕು ಅಂತ ಅಂದ್ಕೊಂಡಿರಲಿಲ್ಲ. ನನ್ನ ಕಣ್ಣಿಗೆ ನಮ್ಮ ಅಪ್ಪನೇ ಫೇಮಸ್ ಲಾಯರ್ ಆ್ಯಂಡ್ ಯಾವತ್ತೂ ಅವರೇ ಟಾಪಲ್ಲಿ ಇರಬೇಕು. ಆದರೆ ಅಂತ ಟಾಪ್ ಲಾಯರ್ ಕೈಯಲ್ಲಿ ಶಕ್ತಿ ಪ್ರಸಾದ್ ಅಂತವರು ಸ್ನೇಹದ ಹೆಸರಲ್ಲಿ ಅನ್ಯಾಯ ಮಾಡಿಸ್ತಾ ಇರುವಾಗ, ನನ್ನ ಕಣ್ಣು ಮುಂದೆನೇ ಅನ್ಯಾಯ ಆಗ್ತಾ ಇರುವಾಗ ನಾನು ಒಬ್ಬ ಲಾಯರ್ ಅನ್ನೋದು ನೆನಪಾಯಿತು ಅಂತಾನೆ ಅರ್ಜುನ್. ಈಚೆ ಭಾರ್ಗವಿ ಮನೆಯಲ್ಲಿ ರಮ್ಯನ ಹತ್ರ, ಏನು ಸಂಧ್ಯಾ ನೀನು, ನಾನು ನಿನ್ನ ಭಾರ್ಗವಿ ಅಕ್ಕ ಬಂದಿದ್ದೀನಿ, ನನ್ನ ಜೊತೆ ಸ್ವಲ್ಪನೂ ಮಾತಾಡಲ್ಲ ಅಂತೀಯಲ್ಲ, ಹೇಗಿದೆಯಾ ಈಗ, ಆರಾಮಾಗಿದೆಯಾ, ಮತ್ತು ಇನ್ನೇನು ಸಮಾಚಾರ, ಅಪ್ಪ ಅಮ್ಮ ಎಲ್ಲರೂ ಚೆನ್ನಾಗಿದ್ದಾರಾ ಅಂತಾಳೆ. ಹಾಂ ಅಕ್ಕ, ಎಲ್ಲರೂ ಚೆನ್ನಾಗಿದ್ದಾರೆ ಅಂತಾಳೆ ರಮ್ಯಾ. ಅಪ್ಪ ಹುಷಾರಿಲ್ಲದೆ ಹೋಗಿಬಿಟ್ರು ಅಲ್ವಾ ಸಂಧ್ಯಾ, ಇವಾಗ ಇರೋದು ಅಮ್ಮ ಒಬ್ಬರೇ ಅಲ್ವಾ ಅಂತಾಳೆ ಭಾರ್ಗವಿ. ಆಗ ರಮ್ಯಾ ಶಾಕ್ನಿಂದ ನೋಡ್ತಾಳೆ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತೆ. ಮುಂದಿನ ಸಂಚಿಕೆಗಾಗಿ ನಮ್ಮ ಚಾನಲನ್ನು ನೋಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಸಪೋರ್ಟ್ ಮಾಡೋದನ್ನು ಮರಿಬೇಡಿ.